ಹಾಸನ ನಗರದ ಜಿಲ್ಲಾ ಕಸಾಪ ಭವನ ಆವರಣದಲ್ಲಿ ಪ್ರತಿಷ್ಠಾಪಿತವಾಗಿದ್ದ ಪಂಚಜನ್ಯ ಹಿಂದೂ ಗಣಪತಿ ವಿಸರ್ಜನಾ ಶೋಭಾಯಾತ್ರೆ ಬುಧವಾರ ಮಧ್ಯಾಹ್ನ ಅದ್ದೂರಿಯಾಗಿ ಆರಂಭಗೊಂಡಿತು. ಡಿಜೆ ಹಾಡಿಗೆ ಕುಣಿದು ಕುಪ್ಪಳಿಸಿದರು. ಮಧ್ಯಾಹ್ನ 1:40ಕ್ಕೆ ಪ್ರಾರಂಭವಾದ ಪಂಚಜನ್ಯ ಗಣಪತಿ ಶೋಭಾಯಾತ್ರೆಯು ಸಾಲಗಾಮೆ ರಸ್ತೆ, ಅರಳಿಪೇಟೆ ರಸ್ತೆ, ಬಸವೇಶ್ವರ ದೇವಸ್ಥಾನ, ಹೊಸಲೈನ್ ರಸ್ತೆ, ಬಿಎಂ ರಸ್ತೆ, ಸುಭಾಷ್ ಚೌಕ ಇತರೆ ರಾಜಬೀದಿಗಳಲ್ಲಿ ಸಾಗಿತು. ಶ್ರೀರಾಮನ ಪ್ರತಿಮೆ, ಕೆಂಪೇಗೌಡ, ಯೋಧನ ಕಟೌಟ್, ಗೋವುಗಳು ಹಾಗೂ ಡಿಜೆಗಳು ಆಕರ್ಷಣೆಯಾಗಿದ್ದವು. ಶೋಭಾಯಾತ್ರೆಯಲ್ಲಿ ಶಾಸಕರಾದ ಎಚ್ಪಿ ಸ್ವರೂಪ್ ಪ್ರಕಾಶ್, ಸಿಮೆಂಟ್ ಮಂಜು, ಎಚ್ಕೆ ಸುರೇಶ್, ಮಾಜಿ ಶಾಸಕ ಹಾಗೂ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಜೇಗೌಡ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಪಂಚಜನ್ಯ ಗಣೇಶ ಸಮಿತಿಯ ಅಧ್ಯಕ್ಷ ವಾಸು, ಗೌರವಾಧ್ಯಕ್ಷ ದಯಾನಂದ್, ಕಾರ್ಯದರ್ಶಿ ವೇಣುಗೋಪಾಲ್, ರವಿ ಸೋಮು ಸೇರಿದಂತೆ ನೂರಾರು ಹಿಂದೂಪರ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಮೆರವಣಿಗೆಯಲ್ಲಿ ಮೂರು ಡಿಜೆ ಸೌಂಡ್ಗಳ ತಾಳಕ್ಕೆ ಯುವಕ ಯುವತಿಯರು ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು. ಮಧ್ಯೆ ಮಳೆ ಸುರಿದರೂ ಉತ್ಸಾಹ ಕಡಿಮೆಯಾಗದೆ ಕುಣಿಯುತ್ತಲೇ ಜನರು ನೃತ್ಯ ಸಂಗೀತದಲ್ಲಿ ತೊಡಗಿದರು. ಶ್ರೀಕೃಷ್ಣ, ಕೆಂಪೇಗೌಡ, ಆಪರೇಷನ್ ಸಿಂಧೂರ, ಅಯೋಧ್ಯೆ ರಾಮ, ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಕಾಮಧೇನು ಮುಂತಾದ ಸ್ತಬ್ಧ ಚಿತ್ರಗಳು ವಿಶೇಷ ಆಕರ್ಷಣೆ ಆಗಿದ್ದವು. ಕೇಸರಿ ಬಾವುಟಗಳು ಮೆರವಣಿಗೆಗೆ ಶೋಭೆ ಹೆಚ್ಚಿಸಿದ್ದವು. ಜನಸಂದಣಿಗೆ ಅನ್ನ ಸಂತರ್ಪಣೆ, ಪಾನಕ ವಿತರಣೆ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಸಮಾರಂಭದ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಎಸ್ಪಿ ಮೊಹಮ್ಮದ್ ಸುಜಿತಾ ಅವರ ಮಾರ್ಗದರ್ಶನದಲ್ಲಿ 800ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ನಿಯೋಜಿಸಲ್ಪಟ್ಟಿದ್ದರು. ಭದ್ರತೆಗಾಗಿ ಅಕ್ಕಪಕ್ಕದ ಜಿಲ್ಲೆಗಳಿಂದ ಸಿಬ್ಬಂದಿಗಳನ್ನು ಕರೆಸಲಾಗಿತ್ತು. ದಕ್ಷಿಣ ವಲಯ ಐಜಿಪಿ ಡಾಕ್ಟರ್ ಬೋರಲಿಂಗಯ್ಯ ಸ್ವಂತ ಹಾಸನ ನಗರದಲ್ಲಿ ಶಿಬಿರ ಹೂಡಿ ಪರಿಸ್ಥಿತಿ ಪರಿಶೀಲಿಸಿದರು, ಶಾಂತಿ ಕಾಪಾಡಿದರು. ಶೋಭಾಯಾತ್ರಾ ಹಿನ್ನೆಲೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಹಾಸನ ನಗರದಲ್ಲಿ ಬೆಳಗ್ಗೆಯಿಂದ ಮಧ್ಯರಾತ್ರಿಯವರೆಗೆ ಮದ್ಯ ಮಾರಾಟ ನಿಷೇಧಿಸಲಾಗಿತ್ತು. ಭಕ್ತಿ, ಸಂಭ್ರಮ ಮತ್ತು ಭದ್ರತೆಯಾಗಿ ನಡೆದ ಪಂಚಜನ್ಯ ಗಣಪತಿ ಶೋಭಾಯಾತ್ರೆ ಹಾಸನ ನಗರದ ಜನರಿಗೆ ಸ್ಮರಣೀಯ ಕ್ಷಣಗಳನ್ನು ನೀಡಿತ್ತು. ಮೆರವಣಿಗೆಯಲ್ಲಿ ಭಾಗವಹಿಸಿದ ಮಾಜಿ ಶಾಸಕ ಪ್ರೀತಂ ಜೇಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ಪಂಚಜನ್ಯ ಹಿಂದೂ ಗಣಪತಿ ವಿಸರ್ಜನಾ ಅಂಗವಾಗಿ ಇಡೀ ಹಿಂದೂ ಜನಾಂಗ ಒಂದಾಗಿ ಶೋಭಾಯಾತ್ರೆ ನಡೆಯುತ್ತಿದೆ. ಯಾವುದೇ ರಾಜಕೀಯ ಅಪೇಕ್ಷೆ ಇಲ್ಲದೆ ಪಂಚಜನ್ಯ ಗಣೇಶೋತ್ಸವ ನಡೆಸಲಾಗುತ್ತಿದೆ. ಹಿಂದೆ 500 ಜನ ಇದ್ದಂತಹ ಪಂಚಜನ್ಯ ಮೆರವಣಿಗೆಯಲ್ಲಿ ಇಂದು 20ರಿಂದ 25 ಸಾವಿರ ಜನರು ಸೇರುತ್ತಿದ್ದಾರೆ ಎಂದರು.
ಮತ್ತೋರ್ವ ನನ್ನ ಸಹೋದರ ಜಿಲ್ಲಾಧ್ಯಕ್ಷರಾದ ಸಿದ್ದೇಶ್ ನಾಗೇಂದ್ರ ಅವರು ಸೇರಿದಂತೆ ನಮ್ಮ ಪಕ್ಷದ ಮತ್ತು ಹಿಂದೂ ಸಮಾಜದ ಎಲ್ಲ ಪ್ರಮುಖ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಇದರಲ್ಲಿ ಯಾವುದು ಹೊಸ್ತೇನಿಲ್ಲ. ನಿನ್ನೆ ಇವತ್ತು ಬರೋರು ಬರ್ತಾ ಇರ್ತಾರೆ. ಆದ್ರೆ ಹಿಂದೂ ಸಮಾಜ ಕಳೆದ 16 ವರ್ಷದಿಂದ ನನ್ನನ್ನು ಸೇರಿದಂತೆ ಯಾವುದೇ ರಾಜಕೀಯ ಅಪೇಕ್ಷೆ ಇಲ್ಲದೆ ಈ ಒಂದು ಪಾಂಚಜನ್ಯ ಗಣಪತಿಯಲ್ಲಿ ಪಾಲ್ಗೊಂಡು 500 ಜನ ಇದ್ದಂತ ಪಾಂಚಜನ್ಯ ಶೋಭಾಯಾತ್ರೆ ಇವತ್ತು 20-25 ಸಾವಿರ ಬರೋದಕ್ಕೆ ಹಿಂದೂ ಯುವಕರ ಪ್ರೇರಣೆ ಮತ್ತು ಸಂಘಟನೆಯ ಒಂದು ಶ್ರಮದಿಂದ ಇವತ್ತು ದೊಡ್ಡದಾಗಿ ಬೆಳೆದಿದೆ. ಹಾಗಾಗಿ ಇಡೀ ಹಿಂದೂ ಸಮಾಜದ ನನ್ನ ಬಾಂಧವರು, ಯುವಕರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ.
ಇದೇ ವೇಳೆ ಪಂಚಜನ್ಯ ಹಿಂದೂ ಗಣಪತಿ ಸಮಿತಿ ಗೌರವಾಧ್ಯಕ್ಷ ದಯಾನಂದ್, ಅಧ್ಯಕ್ಷ ವಾಸು ಮೋಹನ್, ಖಜಾಂಚಿ ಸಾಯಿ ಪ್ರಸಾದ್, ನಿರ್ದೇಶಕ ಶರತ್, ರಕ್ಷಿತ್ ಭರದ್ವಾಜ್, ಆರ್ಎಸ್ಎಸ್ ಮುಖಂಡ ಮೋಹನ್, ವಿಕಾಸ್, ಅಭಿ, ಶರತ್, ಮಹಿಪಾಲ್, ಮನು, ಮೋಗಣ್ಣಗೌಡ ದಾಸರಕೊಪ್ಪಲು, ಮಂಜು, ಕಾಂತರಾಜು ಇತರರು ಉಪಸ್ಥಿತರಿದ್ದರು. Srinivas, TV 46 news Kannada, Hassan.
You are watching TV 46 News Kannada.